ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ಪ್ರಯಾಗರಾಜ್ನಿಂದ ಬಂದಿರೋ ಒಂದು ತುಂಬಾನೇ ಅದ್ಭುತವಾದ, ಮನಸ್ಸಿಗೆ ಹತ್ರವಾಗೋ ಭಕ್ತಿ ಕಥೆಯನ್ನ ಕೇಳೋಣ. ಅಂದ್ರೆ ಎಂಥ ಕತೆ ಅಂದ್ರೆ ನಂಬಿಕೆ ಬಗ್ಗೆ, ಹತಾಶರ ನಡುವೆಯೂ ಶ್ರದ್ಧೆ ಹೇಗೆ ಅಚಲವಾಗಿರುತ್ತೆ ಅನ್ನೋದರ ಬಗ್ಗೆ, ಮತ್ತೆ ಒಂದು ದೈವಿಕ ಪವಾಡದ ಬಗ್ಗೆ ಹೇಳುವಂಥದ್ದು. ಆಹಾ, ಈ ಮಾತುಗಳನ್ನ ಕೇಳಿದ್ರೆ ಸಾಕು ಅಲ್ವಾ, ನಮ್ಮನ್ನ ನೇರವಾಗಿ ಕಥೆ ನಡೀತಿರೋ ಜಾಗಕ್ಕೆ ಕರ್ಕೊಂಡು ಹೋಗುತ್ತೆ. ಹೌದು, ನಾವು ಮಾತಾಡ್ತಿರೋದು Prayagraj ಬಗ್ಗೆ. ಗಂಗಾ, ಯಮುನಾ ಮತ್ತೆ ಸರಸ್ವತಿ ನದಿಗಳು ಸೇರುವ ಆ ಪವಿತ್ರವಾದ TriveniSangam. ನಮ್ಮ ಇವತ್ತಿನ ಕಥೆ ನಡೆಯೋದು ಇದೇ ಪವಿತ್ರ ಭೂಮಿಯಲ್ಲಿ. ಸರಿ, ಹಾಗಿದ್ರೆ ಕಥೆಯೊಳಗೆ ಇಳಿಯೋಣ ಬನ್ನಿ. ನಮ್ಮ ಕಥೆಯ ಮೊದಲ ಭಾಗದಲ್ಲಿ ನಾವು ಮುಖ್ಯ ಪಾತ್ರ ಅಂದ್ರೆ ಆ ರಾಜ ಮತ್ತೆ ಅವರು ಆಳ್ವಿಕೆ ಮಾಡ್ತಿದ್ದ ಆ ಪವಿತ್ರವಾದ ಸ್ಥಳದ ಮೇಲೆ ಗಮನ ಹರಿಸೋಣ. ಹೌದು, ಈ ಪವಿತ್ರವಾದ ಪ್ರಯಾಗ್ರಾಜ್ನಲ್ಲಿ ಒಬ್ಬ ತುಂಬಾನೇ ಧರ್ಮನಿಷ್ಠ ರಾಜ ಆಳ್ವಿಕೆ ಮಾಡ್ತಿದ್ದ. ಗೊತ್ತಾ, ಆತನಿಗೆ ರಾಜನಾಗಿರೋದಂದ್ರೆ ಬರೀ ಅಧಿಕಾರ ಚಲಾಯಿಸೋದಲ್ಲ, ಅದು ಬಿಹಾರಿಜೀನ ಸೇವೆ ಮಾಡೋಕೆ ಸಿಕ್ಕಿರೋ ಒಂದು ಅವಕಾಶ ಅಂತ ಭಾವಿಸಿದ್ದ. ಆತ ತಗೊಳ್ಳೋ ಪ್ರತಿಯೊಂದು ನಿರ್ಧಾರ, ಮಾಡೋ ಪ್ರತಿಯೊಂದು ಕೆಲ್ಸ ಎಲ್ಲದರಲ್ಲೂ ಆತನ ಅಚಲವಾದ ನಂಬಿಕೆ, ಆ ಭಕ್ತಿ ಎದ್ದು ಕಾಣ್ತಾ ಇತ್ತು. ಆದ್ರೆ ಈಗ ಕಥೆಯಲ್ಲಿ ಒಂದು ದೊಡ್ಡ ತಿರುವು ಬರುತ್ತೆ. ಕಥೆಯ ಮುಖ್ಯ ಸಂಘರ್ಷ ಶುರುವಾಗೋದೇ ಇಲ್ಲಿಂದ. ಮುಂದೆ ನಡೆಯೋ ಎಲ್ಲಾ ಘಟನೆಗಳಿಗೂ ಇದೇ ಕಾರಣ ಆಗುತ್ತೆ. ಕಾಲದ ಕರೆ ಬಂದೇ ಬಂತು. ಆ ಪರಮಭಕ್ತನಾಗಿದ್ದ ರಾಜ ಕೊನೆಗೆ ತನ್ನ ದೇಹವನ್ನ ತ್ಯಜಿಸಿದ. ಅಂದ್ರೆ ಆತನ ಸಾವು ಕೇವಲ ಒಬ್ಬ ರಾಜನ ಅಗಲುವಿಕೆಯಾಗಿರ್ಲಿಲ್ಲ, ಅದು ತನ್ನ ಪ್ರಜೆಗಳಿಗೆ, ತನ್ನ ಭಕ್ತರಿಗೆ ಆಸರೆಯಾಗಿದ್ದ ಒಂದು ದೊಡ್ಡ ದಾರಿದೀಪವೇ ಆರಿಹೋದಾಗೆ ಆಗಿತ್ತು. ಆದ್ರೆ ಇಲ್ಲೊಂದು ಬಹುದೊಡ್ಡ ಪ್ರಶ್ನೆ ಎದುರಾಯಿತು. ಆ ರಾಜನ ಅಂತ್ಯ ಸಂಸ್ಕಾರವನ್ನ ಮಾಡೋರು ಯಾರು? ನೋಡಿ, ನಮ್ಮ ಹಿಂದೂ ಸಂಪ್ರದಾಯನ ಪ್ರಕಾರ ಮಗನೇ ಅಂತ್ಯ ಸಂಸ್ಕಾರ ಮಾಡಿದ್ರೆ ಆತ್ಮಕ್ಕೆ ಸದ್ಗತಿ ಸಿಗುತ್ತೆ ಅನ್ನೋ ನಂಬಿಕೆ. ಆದ್ರೆ ಆ ರಾಜನಿಗೆ ಮಕ್ಕಳೇ ಇರಲಿಲ್ಲ. ಹಾಗಿದ್ರೆ ತಮ್ಮ ಪ್ರೀತಿಯ ರಾಜನ ಆತ್ಮಕ್ಕೆ ಶಾಂತಿ ಸಿಗಲ್ವಾ? ಈ ಚಿಂತೆ ಭಕ್ತರನ್ನ ಇನ್ನಿಲ್ಲದಂತೆ ಕಾಡೋಕ್ ಶುರು ಮಾಡ್ತು. ಹಾಗಿದ್ರೆ ಈ ನಂಬಿಕೆಯ ಬಿಕ್ಕಟ್ಟನ್ನ ಹೇಗೆ ಎದುರಿಸಿದ್ರು? ಇದು ನಿಜವಾಗ್ಲೂ ತುಂಬಾನೇ ಕುತೂಹಲಕಾರಿ. ಬನ್ನಿ, ಕಥೆಯ ಆ ತಿರುವಿನತ್ತ ಹೋಗೋಣ. ಎಲ್ಲಕ್ಕಿಂತ ಮುಖ್ಯವಾಗಿ ಅಲ್ಲಿ ಒಂದು ಪವಾಡಮೇ ನಡೆದೋಗುತ್ತೆ. ಆ ದುಃಖದಲ್ಲಿ ಮುಳುಗಿ ಹೋಗಿದ್ದ ಭಕ್ತರಿಗೆ ಬೇರೆ ಯಾವ ದಾರಿನೂ ಕಾಣ್ಲಿಲ್ಲ ನಿಜ. ಅವರೆಲ್ಲರೂ ಸೇರಿ ಕಣ್ಣಲ್ಲಿ ನೀರು ತುಂಬಿಕೊಂಡು ತಮ್ಮ ಪ್ರೀತಿಯ ದೇವರು ಬಿಹಾರಿಜಿಯನ್ನೇ ಪ್ರಾರ್ಥನೆ ಮಾಡಿಕೊಂಡ್ರು. ಅಪ್ಪಾ, ನಮ್ಮ ರಾಜನಿಗೆ ಸದ್ಗತಿ ಕರುಣಿಸುವಂತ ಬೇಡಿಕೊಂಡ್ರು. ಆಗ ಆಗ ನಡೆದದ್ದೇ ಆ ಪವಾಡ. ಅಂದು ರಾತ್ರಿ ಯಾರೂ ಊಹಿಸದ ಒಂದು ಘಟನೆ ನಡೀತು. ಎಲ್ಲಿಂದ ಬನ್ನೋ ಏನೋ, ಇದ್ದಕ್ಕಿದ್ದಂತೆ ಒಬ್ಬ ನಿಗೂಢ ಹುಡುಗ ಅಲ್ಲಿ ಪ್ರತ್ಯಕ್ಷನಾದ. ಆತನ ಉಡುಗೆಯಲ್ಲಿ ಯಾವುದೇ ರಾಜವೈಭವ ಇರಲಿಲ್ಲ, ತುಂಬಾನೇ ಸರಳವಾದ ಬಟ್ಟೆ ಹಾಕಿದ್ದ. ಆತ ಮೌನವಾಗಿ ಅಷ್ಟೇ ಶ್ರದ್ಧೆಯಿಂದ ರಾಜನ ಎಲ್ಲಾ ಅಂತ್ಯಸಂಸ್ಕಾರಗಳನ್ನ ಶಾಸ್ತ್ರೋಕ್ತವಾಗಿ ಮಾಡಿ ಮುಗಿಸ್ದ. ಮತ್ತು ಎಲ್ರೂ ನೋಡ್ತಾ ಇರ್ಬೇಕಾದ್ರೇನೆ ತನ್ನ ಕೆಲ್ಸ ಮುಗಿದ ತಕ್ಷಣ ಆತ ಬಂದಷ್ಟೇ ನಿಗೂಢವಾಗಿ ಮಾಯವಾಗಿಬಿಟ್ಟ.
ಹಾಗಿದ್ರೆ ಈ ಪವಾಡದ ಆಳವಾದ ಅರ್ಥ ಏನು? ಇದರ ಹಿಂದಿನ ಸತ್ಯ ಏನು? ಬನ್ನಿ, ಈಗ ಅದರ ಕಡೆಗೆ ಗಮನ ಕೊಡೋಣ. ಆ ಭಕ್ತರಿಗೆ ಆಗ ಏನು ಅಂತ ಅರಿವಾಯ್ತು? ನೋಡಿ, ಇದೇ ಇಲ್ಲಿನ ಪ್ರಮುಖವಾದ ಅಂಶ. ಆ ಭಕ್ತರಿಗೆ ಆಗೊಂದು ಅದ್ಭುತವಾದ ಸತ್ಯದ ಅರಿವಾಯಿತು. ಅವ್ರಿಗೆ ಸ್ಪಷ್ಟವಾಗಿ ಅರ್ಥವಾಯಿತು, ತಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ಆ ದೇವರೇ ಅಂತ. ಹೌದು, ತನ್ನ ಪರಮಭಕ್ತನಿಗೆ ಯಾರೂ ಇಲ್ಲದಿದ್ದಾಗ ದೇವರೇ ಮಗನ ರೂಪದಲ್ಲಿ ಬಂದು ಆ ಕರ್ತವ್ಯವನ್ನ ಪೂರೈಸಿ ಹೋದ. ಈ ಕಥೆ ನಮ್ಮೆಲ್ಲರ ಮುಂದೆಯೂ ಒಂದು ತುಂಬಾನೇ ಆಳವಾದ ಪ್ರಶ್ನೆನ ಇಡುತ್ತೆ ಅಲ್ವಾ? ನಮ್ಮ ಜೀವನದಲ್ಲಿ ಎಲ್ಲ ದಾರಿಗಳು ಮುಚ್ಚೋಗಿವೆ, ಸಂಪೂರ್ಣ ಹತಾಶೆ ಆವರಿಸಿದೆ ಅನ್ಸೋ ಕ್ಷಣಗಳಲ್ಲಿ ನಮ್ಮ ನಂಬಿಕೆ ಹೇಗೆ ವ್ಯಕ್ತವಾಗುತ್ತೆ? ಈ ಬಗ್ಗೆ ಯೋಚನೆ ಮಾಡ್ತಾ ಇವತ್ತಿನ ಈ ಕಥನವನ್ನ ಇಲ್ಲಿಗೆ ಮುಗಿಸೋಣ.